ಶ್ರಾವಣ ಮಾಸ ಅಂತ್ಯಕ್ಕೆ ಚಿನ್ನ ಮತ್ತು ಬೆಳ್ಳಿ ದರದಲ್ಲಿ ಏಕಾಏಕಿ ಏರಿಕೆ. ಶ್ರಾವಣ ಮಾಸ ಮೊದಲನೇ ವಾರಕ್ಕೆ ಇದ್ದಂತಹ ಚಿನ್ನ ಮತ್ತು ಬೆಳ್ಳಿ ದರ ಇವಾಗ ಅಂತ್ಯದ ವೇಳೆಗೆ ಏಕಾಏಕಿ ಏರಿಕೆಯನ್ನ ಕಂಡಿದೆ. ಚಿನ್ನ ಖರೀದಿ ಮಾಡುವಂಥವರು 1 ಗ್ರಾಮು ಮತ್ತು 8 ಗ್ರಾಮು, 10 ಗ್ರಾಮು, 100 ಗ್ರಾಮಿಗೆ ಎಲ್ಲೆಲ್ಲಿ ಎಷ್ಟೆಷ್ಟು ರೇಟ್ ಇದೆ ಮತ್ತು ಬೆಳ್ಳಿ ದರ ಎಷ್ಟಿದೆ ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಅದೇ ರೀತಿ ಯಾರಾದರೂ ಫೇಸ್ಬುಕ್ ಪೇಜಲ್ಲಿ ಈ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಇವಾಗಲೇ ನಮ್ಮ ಪೇಜ್ನ ಫಾಲೋ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ತರ್ತಕ್ಕಂಥ ಪ್ರತಿಯೊಂದು ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಲುಪ್ತಾ ಇರುತ್ತೆ. ಶ್ರಾವಣಕ್ಕಿಂತ ಮೊದಲು ಚಿನ್ನದ ದರ ಮತ್ತು ಬೆಳ್ಳಿಯ ದರದಲ್ಲಿ ಏಕಾಏಕಿ ಏರಿಕೆಯನ್ನು ಕಂಡಿತ್ತು. ಅವಾಗಲೂ ಕೂಡ ಚಿನ್ನ ಪ್ರಿಯರಿಗೆ ತುಂಬಾ ಬ್ಯಾಡ್ ನ್ಯೂಸ್ ಅನ್ನುವಂಥದ್ದು ಹೊರಬಂದಿತ್ತು. ಸದ್ಯಕ್ಕೆ ಶ್ರಾವಣ ಮಾಸ ಮೊದಲನೇ ವಾರದಲ್ಲಿ ಚಿನ್ನದ ದರದಲ್ಲಿ ಏಕಾಏಕಿ ಇಳಿಕೆಯನ್ನು ಕೂಡ ಕಂಡಿತ್ತು. ಇದರಿಂದ ಜನರು ಆಭರಣಗಳನ್ನು ಕೊಂಡುಕೊಳ್ಳಲು ಏಕಾಏಕಿ ಇವಾಗ ಅಂಗಡಿಗಳಿಗೆ ಭೇಟಿ ಕೊಡ್ತಾ ಇದ್ರು. ಆದರೆ ಇವಾಗ ಚಿನ್ನದ ದರ ಮತ್ತು ಬೆಳ್ಳಿ ದರದಲ್ಲಿ ಮತ್ತೆ ಏರಿಕೆ ಅನ್ನೋದು ಕಂಡಿದೆ. ಹಾಗಾಗಿ ಇವಾಗ ಚಿನ್ನ ಪ್ರಿಯರಿಗೆ ಮತ್ತೆ ಬ್ಯಾಡ್ ನ್ಯೂಸ್ ಅನ್ನುವಂಥದ್ದು ಹೊರಬಂದಿದೆ. ಹಾಗಾದರೆ ಇವಾಗಿರುವಂತಹ ಚಿನ್ನ ಮತ್ತು ಬೆಳ್ಳಿ ದರ ಎಷ್ಟೆಷ್ಟಿದೆ ಅಂತ ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ನೋಡೋಣ ಬನ್ನಿ. ಎಸ್, ಇಲ್ಲಿ ಮೊಬೈಲ್ ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ಬೋದು, 1 ಗ್ರಾಮ್ ಚಿನ್ನದ ಬೆಲೆ ಬಂದ್ಬಿಟ್ಟು 18 ಕ್ಯಾರೆಟ್ದು 5456 ರೂಪಾಯಿ ಇದೆ. ಅದೇ ರೀತಿ 22 ಕ್ಯಾರೆಟ್ನ ಚಿನ್ನದ ಬೆಲೆ ಬಂದ್ಬಿಟ್ಟು 6669 ರೂಪಾಯಿ ಇದೆ. 24 ಕ್ಯಾರೆಟ್ನ ಬಂಗಾರದ ಬೆಲೆ ಬಂದ್ಬಿಟ್ಟು ಅಪರಂಜಿ 7276 ರೂಪಾಯಿ ಇದೆ. ಇನ್ನು ಅದೇ ರೀತಿ 8 ಗ್ರಾಮ್ ಚಿನ್ನದ ಬೆಲೆ ಬಂದ್ಬಿಟ್ಟು 18 ಕ್ಯಾರೆಟ್ದು 43,648 ರೂಪಾಯಿ ಇದೆ. 22 ಕ್ಯಾರೆಟ್ನ ಚಿನ್ನದ ಬೆಲೆ ಬಂದುಬಿಟ್ಟು 53,352 ರೂಪಾಯಿ ಇದೆ. 24 ಕ್ಯಾರೆಟ್ನ ಬಂಗಾರದ ಬೆಲೆ ಬಂದುಬಿಟ್ಟು ಅಪರಂಜಿ 58,208 ರೂಪಾಯಿ ಇದೆ. ಇನ್ನು ಅದೇ ರೀತಿ 10 ಗ್ರಾಮ್ ಚಿನ್ನದ ಬೆಲೆ ಬಂದುಬಿಟ್ಟು 18 ಕ್ಯಾರೆಟ್ದು 54,560 ರೂಪಾಯಿ ಇದೆ. 22 ಕ್ಯಾರೆಟ್ನ ಚಿನ್ನದ ಬೆಲೆ ಬಂದುಬಿಟ್ಟು 66,690 ರೂಪಾಯಿ ಇದೆ. 24 ಕ್ಯಾರೆಟ್ನ ಬಂಗಾರದ ಬೆಲೆ ಬಂದುಬಿಟ್ಟು ಅಪರಂಜಿ 72,760 ರೂಪಾಯಿ ಇದೆ. ಇನ್ನು ಅದೇ ರೀತಿ 100 ಗ್ರಾಮ್ ಚಿನ್ನದ ಬೆಲೆ ಬಂದುಬಿಟ್ಟು 18 ಕ್ಯಾರೆಟ್ದು 5,45,600 ರೂಪಾಯಿ ಇದೆ. 22 ಕ್ಯಾರೆಟ್ನ ಚಿನ್ನದ ಬೆಲೆ ಬಂದುಬಿಟ್ಟು 6,66,900 ರೂಪಾಯಿ ಇದೆ. 24 ಕ್ಯಾರೆಟ್ನ ಬಂಗಾರದ ಬೆಲೆ ಬಂದುಬಿಟ್ಟು ಅಪರಂಜಿ 7,27,600 ರೂಪಾಯಿ ಇದೆ. ಇನ್ನು ವಿವಿಧ ನಗರಗಳಲ್ಲಿ 22 ಕ್ಯಾರೆಟ್ನ ಚಿನ್ನದ ಬೆಲೆ ಬಂದುಬಿಟ್ಟು 10 ಗ್ರಾಮ್ದು ಬೆಂಗಳೂರಲ್ಲಿ 66,690 ರೂಪಾಯಿ ಇದೆ. ಚೆನ್ನೈನಲ್ಲಿ 66,690 ರೂಪಾಯಿ ಇದೆ. ಅದೇ ರೀತಿ ಮುಂಬೈ, ಕೇರಳ, ಕೋಲ್ಕತ್ತಾದಲ್ಲೂ ಕೂಡ 66,690 ರೂಪಾಯಿ ಇದೆ. ಅಹಮದಾಬಾದ್ನಲ್ಲಿ 66,740 ರೂಪಾಯಿ ಇದೆ. ನವದೆಹಲಿಯಲ್ಲಿ 66,840 ರೂಪಾಯಿ ಅನ್ನುವಂಥದ್ದು ಚಿನ್ನದ ರೇಟ್ನಲ್ಲಿ 22 ಕ್ಯಾರೆಟ್ನದ 10 ಗ್ರಾಮ್ ಚಿನ್ನದ ಬೆಲೆ ವಿವಿಧ ನಗರಗಳಲ್ಲಿ ಈ ರೀತಿಯಾಗಿ ರೇಟ್ ಅನ್ನುವಂಥದ್ದು ಇರುವಂಥದ್ದು.
ಇನ್ನು ವಿವಿಧ ನಗರಗಳಲ್ಲಿ ಬೆಳ್ಳಿ ದರ ಎಷ್ಟಿದೆ ಅಂತಂದರೆ, 100 ಗ್ರಾಮ್ಗೆ ಬೆಂಗಳೂರಲ್ಲಿ 8290 ರೂಪಾಯಿ ಇದೆ, ಚೆನ್ನೈನಲ್ಲಿ 9090 ರೂಪಾಯಿ ಇದೆ, ಮುಂಬೈನಲ್ಲಿ 8590 ರೂಪಾಯಿ ಇದೆ, ಕೋಲ್ಕತ್ತಾದಲ್ಲಿ 8590 ರೂಪಾಯಿ ಇದೆ, ನವದೆಹಲಿಯಲ್ಲೂ ಕೂಡ 8590 ರೂಪಾಯಿ ಅನ್ನುವಂಥದ್ದು ಬೆಳ್ಳಿ ದರ ಆಗಿರುವಂಥದ್ದು. ಬೆಳ್ಳಿ ದರದಲ್ಲಿ ಏಕಾಏಕಿ ಏರಿಕೆ ಅನ್ನೋದು ಆಗ್ತಾ ಇದೆ. ಸದ್ಯಕ್ಕೆ 1 ಕೆಜಿಗೆ 82,000 ರೂಪಾಯಿ ಅನ್ನುವಂಥದ್ದು ಇರುವಂಥದ್ದು. ಸದ್ಯದಲ್ಲಿ 1 ಲಕ್ಷ ಗಡಿಯನ್ನು ದಾಟುವಂತಹ ಒಂದು ಸೂಚನೆಯನ್ನು ಕೂಡ ಇವಾಗ ಬೆಳ್ಳಿ ದರದಲ್ಲಿ ಕಾಣಬಹುದಾಗಿದೆ. ಸದ್ಯದಲ್ಲಿಯೇ 1 ಲಕ್ಷ ಗಡಿಯನ್ನು ದಾಟುತ್ತೆ ಅಂತ ತಜ್ಞರು ಕೂಡ ತಿಳಿಸಿರುವಂಥದ್ದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you.